ಇದೇನೋ ಪ್ರವಿ, ಇದೇನೋ? ಇದನ್ನ ನೋಡಿ ನನಗೆ ಉತ್ತರ ಕೊಡು ಫಸ್ಟ್ ನೀನು. ಹಾಂ, ಅವಳು ಮಾತಾಡ್ಸೋದಿಲ್ಲ, ನಾನು ಫೋನ್ ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ ಅಂತಂದು ಫೋನ್ ಮೆಸೇಜ್ ಎಲ್ಲ ಮಾಡಿದೆಯಲ್ಲೋ ನೀನು. ಈ ರೀತಿ ನನ್ನ ಹತ್ರ ನಾಟಕ ಆಡೋದು ಸರಿನಾ?
ಅಯ್ಯೋ ಸುಗುಣಕ್ಕ, ಅದು ಅದು ಏನಾತಂತಂದರೆ ಅದು ಇಲ್ಲೋಡಿ, ಅದು ನಾನು ಮಾಡ್ತಿರ್ಲಿಲ್ಲ. ಅವಳು ಏನೋ ತುಂಬ ಕೋಪ ಮ ಬರೋ ಥರ ಮಾತಾಡ್ಬಿಟ್ಲು. ಮತ್ತು ನಾನು ಏನೇನೋ ನಾನು ಇಲ್ಲೋಡಿ ಏನಾದರೂ ಮಾಡಿಕೊಂಡು ನಾನು ಸೂಸೈಡ್ ಮಾಡ್ಕೊಬಿಡ್ತೀನಿ ನಿನ್ನ ಹೆಸರು ಬರೆದಿಟ್ಟು ಹಂಗೆ ಹಿಂಗೆ ಅಂತಂದ್ಲು. ಅದಕ್ಕೆ ಸಮಾಧಾನ ಮಾಡೋದಕ್ಕೋಸ್ಕರನ ನಾನು ಆ ರೀತಿ ಸುಮ್ಮನೆ ಸ್ವಲ್ಪ ಸಮಾಧಾನ ಆಗಲಿ ಅಂತ ಹೇಳಿ ಆ ರೀತಿ ಮಾಡಿದೆ ಅಷ್ಟೇ. ಊಟ ಆಯಿತಾ, ತಿಂಡಿ ಆಯಿತಾ ಅಂತ. ಮತ್ತೆ ಅಕ್ಕ ಏನಾದರೂ ಮಾಡ್ಕೊಬಿಟ್ರೆ ಅವಳು ನನ್ನ ಮೇಲೆ ಬರುತ್ತಲ್ವೇನೆ, ಅದಕ್ಕೇ ಇವಾಗಲೇ ಫೋನ್ ಮಾಡಿ ಅವಳಿಗೆ ಸರಿಯಾಗಿ ಗ್ರಾಚಾರ ಬಿಡ್ಸಾನೇನೆ, ಸರಿಯಾಗಿ ಬೈಯನೇಣೆ. ಈಗಲೇ ಬೈತೀನಿ, ಹಾಂ ಈಗಲೇ ಚೆನ್ನಾಗಿ ಬೈದು ಬಿಡ್ತೀನಿ. ನೀನು ನನಗೆ ಫೋನ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ಇದೆಲ್ಲ ಮಾಡಬೇಡ ನೀನು ಅಂತ ಬೈದು ಬಿಡ್ತೀನಿ ಕೊಡೆ ಅಕ್ಕ.
ನೆನ್ನೆ ಸಹ ಮಾಡಿದ್ಲಲ್ಲ, ನಾನು ಸೆಂದಕ್ಕೆ ಬೈದೆ, ಅವಳಾಗೆ ಅವಳು ಮಾಡೋದೆ, ನಮ್ಮ ಪ್ರವೀಣ್ ಮಾಡಲ್ಲ. ಹ್ಞೂ, ಅವಳೇನ ಪಾಪ, ನೀನೇನು ಯಾವತ್ತೂ ಮಾಡೋಕ್ಕೆ ಹೋಗಿಲ್ಲ ಅವಳಿಗೆ.
ಇಲ್ಲಮ್ಮ, ನಾನು ಮಾಡೋಕ್ಕೆ ಹೋಗಿಲ್ಲ. ಅವಳು ಯಾಕೆ ಮಾಡಬೇಕು ಫೋನ, ಯಾಕೆ ಮಾಡಬೇಕು ಅಂತ. ಹ್ಞೂ ಈಗಲೇ ಫೋನ್ ಮಾಡಿ ಹೇಳ್ತೀನಿ ತಡಿ. ಹ್ಞೂ ಇಲ್ಲೋಡು, ನೀನು ಫೋನ್ ಆಮೇಲೆ ಮಾಡಿಗಿಡಿಯ ನೋಡು, ಇವತ್ತೇ ಲಾಸ್ಟ್ ಆ್ಯಂಡ್ ಫಸ್ಟು ಅಂತ ಹೇಳ್ತೀನಿ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು ಅಂತ ಹೇಳ್ತೀನಿ. ಅವಳು ಅವತ್ತಕ್ಕ ನನಗೆ ತುಂಬ ಎದುರಿಸ್ಬಿಟ್ಲು, ನನಗೆ ಭಯ ಆಗ್ಬಿಡ್ತು. ಹ್ಞೂ ನಾನು ಏನಾದರೂ ಮಾಡ್ಕೊಬಿಡ್ತೀನಿ, ನಿನ್ನ ಹೆಸರು ಬರ್ದಿಟ್ಕೊಟ್ಟು ಸೂಸೈಡ್ ಮಾಡ್ಕೊಬಿಡ್ತೀನಿ, ನಿನ್ನ ಹೆಸರು ಬರ್ದಿಡ್ತೀನಿ, ಇದಕ್ಕೆಲ್ಲ ಕಾರಣ ಪ್ರವೀಣೆ ಅಂತ ಹೇಳಿ. ಆಮೇಲೆ ಅಕ್ಕ ಅದು ಯಾರಕ್ಕ ಮತ್ತೆ ನನ್ನ ಜೀವನ ಪರ್ಯಂತ ಏನು ಬೇಕಾಗುತ್ತೆ ಅದಕ್ಕೋಸ್ಕರ.
ಏ, ಅವಳದೆಲ್ಲ ನಾಟಕ ಪಾಪ, ನೀನು ಅವೆಲ್ಲ ನಂಬೇಡ. ಹ್ಞೂ, ಅಲ್ಲ ನೋಡು, ಹಿಂಗೆ ನೀನು ನಾನು ಮಾತಾಡ್ಸಲ್ಲ ಅಂತಿದ್ರೆ ನೀನು ಮಾತಾಡ್ಸಿದ್ರೆ ನನಗೆ ಬೇಜಾರಾದಂಗೆ ಆತು. ಇದೇನಪ್ಪ ಇದು, ನಮ್ಮ ಪ್ರವಿ ಹಿಂಗೆ ನಾಟಕ ಮಾಡ್ತಾ ಇದ್ದಾನೆ, ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತಾನೆ, ಹೆಂಗೆ ಮಾತಾಡಿಸ್ತಾ ಇದ್ದಾನೆ ಅನ್ನಂಗಾಯ್ತು ನನಗೆ. ಯಾಕೋ ಏನಾಯ್ತು ಪ್ರವಿ?
ಅಲ್ಲ, ಇವಳು ಸುಗುಣಕ್ಕ ನೋಡ್ಬಿಟ್ಟವಳೆ. ನಾನು ಅದೇ ಅವಳಿಗೆ ಊಟ ಆಯ್ತಾ ಅಂತ ಹೇಳಿ ನನ್ನೇ ಕಳಿಸಿದ್ನಲ್ಲಕ್ಕ, ನಾ ಈ ಅರುಣಕ್ಕ ವರುಣಕ್ಕ ಇಬ್ಬರು ಇದ್ರು ಕೇಳು, ಅದಕ್ಕೆ ಇವರೇ ಹೇಳಿರು. ಹ್ಞೂ ಸುಮ್ಮನೆ ಯಾಕಪ್ಪ ಏನಾದರೂ ಮಾಡ್ಕೊಬಿಟ್ರೆ ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟೆ ಯಾಕೆ ಅಂತ ಹೇಳಿ. ಅವಳು ಏನಂತ ಮಾಡಿದ್ಲು, ನಿನ್ನ ಹೆಸರೆಲ್ಲ ಬರ್ದಿಟ್ಬಿಡ್ತೀನಿ, ಸೂಸೈಡ್ ಮಾಡ್ಕೊಬಿಡ್ತೀನಿ ಅಂತ ಹೇಳಿ ಕಳಿಸಿದ್ಲು. ಅದಕ್ಕೆ ಇವರೇ ಹೇಳಿದ್ರು, ಹ್ಞೂ ಸ್ವಲ್ಪ ಸಮಾಧಾನ ಮಾಡು ಅಂತ.
ಅಯ್ಯೋ, ನೆನ್ನೆ ಸ್ನಾನ ಕಣ ಮಾಡಿದ್ದು, ಅವಳು ಏನೇನೋ ಎದುರಿಸಿದ್ಲ, ಅದಕ್ಕೇನೆ ಯಾಕೆ ಬೇಕು ನನ್ನ ತಮ್ಮನಿಗೆ, ಆಮೇಲೆ ಓಟೋನು ಪೊಲೀಸ್ ಕಂಪ್ಲೇಂಟು, ಗೌರ್ಮೆಂಟ್ ಕೆಲಸ ಬೇರೆ, ಆಮೇಲೆ ಯಾಕೆ ಬೇಕು ಅಂತೇಳಿ ನಾನೇ ಕಣೋ ಮಾಡಿದ್ದು. ಹ್ಞೂ, ನಾನೇ ಕಣೆ ಸುಗುಣ ಮಾಡಿದ್ದು. ಹೌದೇ, ನೀವೇ ಮಾಡಿದ್ದು, ನೀವೇ ಹೇಳ್ಕೊಟ್ಟಿದ್ದಂಗಂತ? ಹ್ಞೂ, ನಾನೇ ಹೇಳ್ಕೊಟ್ಟಿದ್ದು. ಎಲ್ಲ ಗೌರ್ಮೆಂಟ್ ಕೆಲಸ ಬೇರೆ ಅಪ್ಪ, ಯಾಕೆ ಬೇಕು, ಸುಮ್ಮನೆ ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹಿಂಗೆ ಮಾತಾಡ್ಸ, ನನಗೆ ಫೋನು ಮೆಸೇಜ್ ಮಾಡ್ಕೊಂಡು ಹಂಗೆ ಇರು ಅಂತ ಹೇಳಿ ಹೇಳ್ದೆ. ಸ್ವಲ್ಪ ಕೆಲಸ ಆಗೋವರೆಗೂ ಯಾಕಪ್ಪ. ಹ್ಞೂ, ಆಮೇಲೆ ಅವನದು ಗೌರ್ಮೆಂಟ್ ಕೆಲಸ ಬೇರೆ, ಸುಗುಣ ತೊಂದರೆ ಆಗುತ್ತೆ, ಅದಕ್ಕಾಗಿನ. ಅವಳೇನಂದ್ಲು, ನಿನ್ನ ಹೆಸರು ಬರ್ದಿಕ್ತೀನಿ ಅಂತಂದ್ಲು, ನೀವು ಊರಿಗೆ ಹೋಗಿದ್ರಲ್ಲ ಅದಕ್ಕೇನೆ. ಹ್ಞೂ, ಅದಕ್ಕಾಗಿ ಅವಳು ಸಿಟ್ಟು ಬಂದು ಹಂಗೆ ಮಾತಾಡ್ಯವಳಿ.
ಈ ಕ್ಷಣನೇ ಫೋನ್ ಮಾಡ್ತೀನಿ, ಈಗಲೇ ಫೋನ್ ಮಾಡಿ ಚೆನ್ನಾಗಿ ಉಗುಳ್ದು ಬಿಡ್ತೀನಿ ಅವಳಿಗೆ. ಹಲೋ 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 ಋತು.
ಇಲ್ಲಡೆ ನಮ್ಮ ಸುಗುಣಕ್ಕನೂ ಇದ್ದಾರೆ ಇಲ್ಲೇನೆ, ಕೇಳಿಸ್ಕೊ. ಅವ್ರ ಮುಂದೆ ಹೇಳ್ತಾ ಇದ್ದೀನಿ, ನೀನು ನನಗೆ ಫೋನ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ನೀನೇನು ಮಾಡಿಕೊಡ್ದು ನನಗೆ.
ಯಾಕೆ ಮಾಡಬೇಡ ಅಂತ ಹೇಳ್ತಾ ಇದೀಯಾ? ಹ್ಞೂ, ನೀನು ಎಷ್ಟು ಫೋನ್ ಮಾಡಿದ್ರು ಎತ್ತುತ್ತಾ ಇಲ್ಲ, ನೀನು ಎಷ್ಟು ಫೋನ್ ಮೆಸೇಜ್ ಮಾಡಿದ್ರು ಯಾಕೆ ಮಾಡ್ತಾ ಇಲ್ಲ? ನಾನು ನಿನಗೆ ಏನಾದರೂ ಒಂದು ಸರಿಯಾಗಿ ಮಾಡ್ತೀನಿ ನೋಡು. ಹ್ಞೂ, ನಿನಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತೈತೆ.
ಮಾಡಬೇಡ ನೀನು, ಮಾಡಿಕೊಡ್ದು ಅಷ್ಟೇ, ನಾನು ಹೇಳ್ತಾ ಇದ್ದೀನಲ್ಲ.
ಮಾಡೋದಿಲ್ಲ ಹೋಗು, ನಾನು ಬೇಕಾದರೆ ಡೈವರ್ಸ್ ಕೊಡ್ತೀನಿ ನಿನ್ನ ಮೇಲಿಂದ. ನಿನ್ನ ಇಷ್ಟೊಂದು ನಾನು ಒತ್ತಾಯ ಮಾಡೋವಂಥದ್ದೇನಿಲ್ಲ. ನಾನು ಎಷ್ಟು ಫೋನ್ ಮೆಸೇಜ್ ಎಷ್ಟು ಮಾಡ್ತಾ ಇದ್ರೂ ನೀನು ಏನು ನನಗೆ ರಿಪ್ಲೈ ಮಾಡ್ತಾ ಇಲ್ಲ, ಏನು ಇಷ್ಟೊಂದು ಬಲವಂತವಾಗಿ ಮಾಡ್ತಾ ಇದೀಯ ಅಂದಮೇಲೆ ನಾನು ಡೈವರ್ಸ್ ಕೊಡ್ತೀನಿ.
ಏ ಆಯಿತು ಕೊಡು, ಒಳ್ಳೇದೇನೆ. ನೀನು ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇರೋದೇ ಒಳ್ಳೇದು, ಕೊಟ್ಬಿಡು ಕೊಟ್ಬಿಡು. ನಮ್ಮ ಅಕ್ಕರು ಎಲ್ಲಾದರೂ ನನಗೆ ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತಾರೆ, ಕೊಟ್ಬಿಡು.
ಕೊಡ್ತೀನಿ ತಗೋ. ಹ್ಞೂ, ನಾನು ಚೆನ್ನಾಗಿರ್ತೀನಿ. ನಿನ್ನ ಸವಾಸ ಯಾಕೆ ಬೇಕು? ನಿನ್ನ ಸವಾಸ ಮಾಡಿದ್ದಕ್ಕೆ ನಾನು ಇವತ್ತು ತುಂಬ ಅನುಭವಿಸ್ತಾ ಇದ್ದೀನಿ. ನೀನು ಕೊಟ್ಬಿಡು, ಡೈವರ್ಸ್ ಕೊಟ್ಬಿಡು. ಹ್ಞೂ, ನನ್ನ ಪಾಡಿಗೆ ನಾನು ಇರ್ತೀನಿ. ನೀನು ಇಷ್ಟೊಂದು ನಾನು ನಿನ್ಗೆ ಒತ್ತಾಯ ಮಾಡೋ ಅಂಥದ್ದೇನಿಲ್ಲ.
ಸರಿ ಆಯ್ತು ಹೇಳಿ ಕೊಡ್ತೀನಿ. ಹ್ಞೂ ಕೊಡ್ತೀನಿ ಹೇಳು, ಕೆಲಸ ಆಗಲಿ ಮಾತಾಡೋಣ.
ಏನಾಗೋದು ಈ ಕೆಲಸ ಆಗೋದಕ್ಕಿಂತ ಮುಂಚೆಗೇನೆ ಬೇಕಾದರೆ ಬಾ, ನಾನು ಈಗಲೇ ಕೊಡ್ತೀನಿ ಡ್ರೈವರ್ ಡೈವರ್ಸು. ನೀನೇನೇ ನೀನು ಅದು ಇದು ಅಂತ ಮಾತಾಡಬೇಡ. ಹ್ಞೂ, ನೀನು ಆಮೇಲೆ ನನ್ನ ಎದುರಿಗೆ ಬಂದು ಮಾತಾಡ, ಅವಾಗ ಹೇಳ್ತೀನಿ ನಾನು.
ಬರ್ತೀನಿ, ನೆನ್ನೆ ಬಂದಿದ್ನಲ್ಲ, ನನಗೇನೇನು ಭಯ ಇಲ್ಲ.
ಸರಿ ಆಯಿತು ಬಾ, ಮಾತಾಡೋಣ ಬಾ.
ಅಕ್ಕ ಯಾವ ರೀತಿ ಮಾತಾಡ್ತಾಳೆ, ಡೈವರ್ಸೇ ಕೊಡ್ತಾಳಂತೆ ಬಿಡು, ಕೊಡ್ಲೇಳು.
ಕೊಡು, ಸುಮ್ಮನೆ ಕೊಟ್ಬಿಡು ಡೈವರ್ಸೇನೆ ಹೇಳ್ತೀನಿ. ಏ ಬೇಡ ಬಿಡಪ್ಪ ಪಾಪ. ಅಮ್ಮ ಎಂದು ಸುಮ್ಮನಿರ ಮಾತ್ಲಾಗೆ. ಹ್ಞೂ, ನಮ್ಮ ಅಕ್ಕನ ಮಗಳನ್ನೇ ಮದುವೆ ಮಾಡೋದು, ನಮ್ಮ ವಕೀಲನ್ನ ಕೊಡೋದು ಸುಮ್ಮನೆ ಡೈವರ್ಸ್. ಹ್ಞೂ, ಡೈವರ್ಸ್ ಕೊಟ್ರತ್ಲಾಗ ಯಾವುದೂ ಇರೋಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಹ್ಞೂ, ನಮ್ಮ ವಕೀಲನ್ ಕೊಟ್ರೆ ನಾವು ಬರೋದಕ್ಕೂ ಹೋಗೋದಕ್ಕೆಲ್ಲ ಚೆನ್ನಾಗಿರ್ತೀವಿ. ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಒಳ್ಳೇದೇನೆ, ಡೈವರ್ಸ್ ಕೊಡ್ಲೇಳು. ಎಲ್ಲ ಡೈವರ್ಸ್ ಕೊಟ್ಟರೆ ಒಟ್ಟು ಆಸ್ತಿಗೆ ಅರ್ಧ ಭಾಗ ಕೊಡ್ಬೇಕು, ಅದಕ್ಕಾಗಿನ ಕೊಟ್ಟರು ಕೊಡೋದಾಗುತ್ತೆ. ಬಿಸಾಕಿದ್ರೆ ಆಯಿತು, ತಗೊಂಡಿರ್ಲೇಳು. ಅವ್ರ ಚಿಕ್ಕಪ್ಪನ ಆಸ್ತಿ, ಇದ್ರ ಆಸ್ತಿ ಎಲ್ಲ ತಗೊಂಡಿರ್ಲೇಳು. ಅವಳಿಗೆ ಆಸೆ ಜಾಸ್ತಿ, ದುರಾಸೆ. ಹ್ಞೂ, ಅದಕ್ಕೋಸ್ಕರನೇ ಹಿಂಗೆ ಈ ರೀತಿ ಮಾಡ್ತಾ ಇದ್ದಾಳೆ. ಅಯ್ಯೋ, ನಾನು ನಮ್ಮ ಪ್ರವಿ ಎಲ್ಲಿ ಚೆನ್ನಾಗಿದ್ದಾನೋ ಅಂತ ಅಂದ್ಕೊಂಡೆ. ಅವಳು ಮಾತಾಡೋದು ನೋಡಿದ್ರೆ ನಮ್ಮ ಪ್ರವಿ ಏನು ಚೆನ್ನಾಗಿಲ್ಲ ಹೇಳು. ಹ್ಞೂ, ಅವಳು ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡು.
ಇಲ್ಲ ಕಣೆ ಅಕ್ಕ, ನಾನು ಯಾಕೆ ನಾಟಕ ಆಡಾನೆ? ಹಾಂ, ನಾನು ಯಾಕೆ ಮಾತಾಡೋಣ? ನಿನ್ನ ಮಾತು ಮೀರಿ ಮಾತಾಡೋದಿಲ್ಲ ಅಂತ ನಾನು ಅವತ್ತು ಹೇಳ್ದೆ ತಾನೆ. ಹ್ಞೂ, ಮಾತಾಡೋದಿಲ್ಲ ಅವಳ ಹತ್ರ ನನಗೇನು ಮಾತು ಅಷ್ಟೇ. ನಮ್ಮ ಅಕ್ಕರಿಗೆ ಬೆಲೆ ಇಲ್ಲ, ನಮ್ಮ ಅಕ್ಕರಿಗೆ ಅವಳು ಅವಳು ಬೆಲೆ ಕೊಡಲ್ಲ ಅಂದಮೇಲೆ ನಾನು ಯಾಕೆ ಮಾತಾಡಬೇಕು, ನಾನು ಯಾಕೆ ಮಾತಾಡಬೇಕು ಅಕ್ಕ? ಇವತ್ತು ಸುಮ್ಮನೆ ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಯಾಕೆ ಇದೆಲ್ಲ ಸಮಸ್ಯೆಗಳು ತೆಗಿಯೋದೇ ಬೇಡ.
ಬೇಡ ಕಣೋ, ಬಾ ಹೋಗೋಣ. ಫಸ್ಟ್ ಇವಾಗ ಕೆಲಸ ಆಗಲಿ, ಹೋಗಿ ಅದೇನು ಕೆಲಸ ಮಾಡ್ಕೊಂಡು ಬರೋಣ ಬಾ. ಹ್ಞೂ, ಆಮೇಲೆ ಮಾತಾಡೋಕ್ಕಾಗುತ್ತೆ, ಬಾ ಹೋಗೋಣ. ಹ್ಞೂ, ಇವತ್ತು ಬೇಗ ಹೋಗ್ಬೇಕು, ಬೇಗ ಹೊತ್ತು ಮುಂಚೆ ಹೋದ್ರೇನೆ ಕೆಲಸಗಳಾಗೋದಲ್ಲಿ. ಸರಿ ಆಯ್ತು ನಡಿಯೋ. ಅವಳೇನು ಅನ್ಕೊಂಡಿದ್ಲು, ಇವಳು ನೋಡ್ಕೊಂಬಂದಿಲ್ಲ, ಇವಳು ಸುಗುಣ ಇವ್ನಿಗೆ ಹಿಂಗೆ ಆಗುತ್ತೆ ಬರೇನೆ ನೋಡ್ಕೊಂಬದಿಲ್ಲ, ಸೈನ್ ಹಾಕೋದಿಲ್ಲ ಅಂತ ಹೇಳಿ ಅನ್ಕೊಂಡಿದ್ಲು. ಹ್ಞೂ, ನಾವೆಲ್ಲ ನೋಡ್ಕೊಂತೀವಿ ಅಂತ ಅವಳು ಅನ್ಕೊಂಡಿಲ್ಲ, ಅದಕ್ಕಾಗಿನ. ಹ್ಞೂ, ನಾವೇ ನೋಡ್ಕೊಂಬೋದು, ನಮ್ಮ ಅಪ್ಪರೇ ನೋಡ್ಕೊಂಬೋದು, ಇವ್ರು ಯಾರು ನೋಡ್ಕೊಂಬಲ್ಲ, ಇವ್ರ ಅಕ್ಕ ತಂಗಿಯರೆಲ್ಲ ಅನ್ಕೊಂಡವಳೆ. ಅದಕ್ಕೆ ಹಿಂಗೆಲ್ಲ ನಾವು ಚೆನ್ನಾಗಿರೋದಕ್ಕೆ ಅವಳಿಗೆ ಹೊಟ್ಟುರಿ ಬಂದ್ಬಿಟ್ಟೈತೆ, ಅದಕ್ಕೆ ಡೈವರ್ಸೇ ಕೊಡು ಅಂತ ಕೇಳ್ತಾಳೆ. ನಾವೆಲ್ಲ ನೆನ್ನೆ ಸೂರಿಗೆ ಹೋಗಿ ಬಂದಿದ್ಕು, ಅದಕ್ಕೂ ಅವಳಿಗೆ ತುಂಬ ಹೊಟ್ಟುರಿತೈತಿ. ಇವತ್ತು ಹಂಗಾದ್ರೆ ರಿಜಿಸ್ಟ್ರ್ ಐತೇನೆ, ಇವಾಗ ಹೋಗೋದೆ ಹಂಗಾರೆ ಹೊರಡೋದೇನೆ. ಹ್ಞೂ, ಇವಾಗ ಹೋಗ್ಬೋದು ಹಂಗಾದ್ರೆ. ಇವಾಗ ಹೋಗ್ಬಿಟ್ಟು ಅದೇನು ಎಲ್ಲ ತಿಳ್ಕೊಂಬರೋಣ.
ಬರೋದು ಏನು ಅಕ್ಕ, ಇನ್ನೊಂದು ಗಂಟೆ ಒಳಗೆ ರಿಜಿಸ್ಟ್ರ್ ಆಗುತ್ತೆ. ಹಾಂ, ಇನ್ನೊಂದು ಗಂಟೆ ಒಳಗೆ ಆಗಿ ಇನ್ನೊಂದು ಗಂಟೆಗೆ ಆಗೋಗ್ಬಿಡುತ್ತೆ ನಡಿ. ಹ್ಞೂ, ಇನ್ನೊಂದು ಗಂಟೆಗೆ ಎಲ್ಲ ಆಗಿ ಎಲ್ಲ ನಮ್ಮ ಕೈಗೆ ಸೇರುತ್ತೆ ಪತ್ರ. ಹ್ಞೂ, ಇನ್ನೊಂದು ಗಂಟೆ ಒಳಗಾಗಿ ಎಲ್ಲ ಕೆಲಸ ಆಗುತ್ತೆ.
ಮನೆದು ಹಂಗೆ ಕೇಳಕ್ಕಿಲ್ಲೇನಪ್ಪ, ಮನೆದು ರಿಜಿಸ್ಟರ್ ಮಾಡಿಸ್ಕೋಬೇಕಾಯಿತು.
ಕೊಟ್ಟಿದ್ದೀನಿ, ಅದೊಂದು ಸೋಮವಾರ ಮಾಡ್ತಾರೆ. ಇವತ್ತು ಹೊಲದ್ದೆಲ್ಲ ಇದು ರಿಜಿಸ್ಟರ್ ಆಗಲಿ ಅಮ್ಮ ಫಸ್ಟ್, ಎರಡು ಒಂದೇ ದಿವಸ ಅಂತಂದ್ರೆ ಆಗೋದಿಲ್ಲ. ಮನೆದು ಮಾಡಿಸ್ಕೋಬೇಕು. ಮನೆದು ಇವಾಗ ಸೋಮವಾರ ಆಗುತ್ತೆ. ಹ್ಞೂ, ಸೋಮವಾರ ಆಗಿಬಿಟ್ರೆ ಇರ್ತಾರೆ. ಸೋಮವಾರ ತನಕ ಇರ್ರಿ ಅಕ್ಕ ನೀವೂ.
ಹ್ಞೂ, ಹೆಂಗ ನಿಮ್ಮ ಮಾಮ್ಗೆ ಹೇಳಪ್ಪ, ಏನು ಮಾಡೋಕೆ ಸೋಮವಾರ ತಗ ಬಿಡು, ಸೋಮವಾರ ದಿನ ಬರ್ತೀವಿ. ಏ ಇರ್ರಿ ಅಕ್ಕ, ಒಟ್ಟಿಗೆನೆ ಎಷ್ಟೊಂದು ದಿವಸ ಆಗೈತೆ ನಾವೆಲ್ಲ ಜೊತೆಗಿದ್ದು, ಅದಕ್ಕೇನೆ ಸೋಮವಾರ ತಕ ಇದ್ದು ನಾನು ಬುಧವಾರ ತಕ ಇದ್ದು ನಾನು ಬುಧವಾರ ಹೋಗ್ತೀನಿ. ಹ್ಞೂ, ಬುಧವಾರ ಹೋಗಿ ನಾನು ಆಮೇಲೆ ಅದೇನು ಕೆಲಸಗಳು ನೋಡ್ಕೊಂತೀನಿ ಅಲ್ಲಿ. ಹ್ಞೂ, ಸರ ಬೇರೆ ಹಾಕಕ್ಕೆ ಕೊಟ್ಟವನಿ, ಅದನ್ನು ಸೋಮವಾರ ದಿನ ಕೊಡ್ತಾರಂತೆ, ತಗೊಂಡು ಎಲ್ಲರೂ ಬುಧವಾರ ದಿನ ಹೋಗಾರ, ಸೋಮವಾರ ಅಂಬದೇನು. ಹ್ಞೂ, ಇರತ್ತ ಹೋಗಕ್ಕಾಗುತ್ತೆ, ಸೋಮ ದಿವಸ ಆಗೈತೆ ನಾವೆಲ್ಲರ ಜೊತೆಗಿದ್ದು, ಸೋಮ ದಿವಸ ಆಗೈತಿ, ಇರ್ರಿ ಏನು. ಹ್ಞೂ, ಪ್ರವಿ ಹೇಳ್ತಾನೆ ಮಾಮಾರ್ಗೆ ಹೇಳ್ತಾನೆ. ಹ್ಞೂ, ಅವಳು ನಾನು ಎಲ್ಲರ ಜೀವನ ಸರ್ ಮಾಡೀನಿ, ನಾನೇ ಗ್ರೇಟು ಅಂತ. ಹ್ಞೂ, ಅವಳು ನಾನು ಒಬ್ಬಳು, ನಾನು ಹೇಳ್ದಂಗೆ ಕೇಳ್ತಾರೆ ಅಂತ ಅವಳು. ಹ್ಞೂ, ಸರಿ ಅಮ್ಮ, ಆಯ್ತು ಹೇಳು.
ಯಪ್ಪ, ನನಗಂತೂ ಏನಪ್ಪ ಇದು, ಇವತ್ತು ರಿಜಿಸ್ಟ್ರಿಗೆ ಹೊಲ್ಟಿದ್ದೀವಿ, ಇನ್ನೊಂದು ಗಂಟೆ ಒಳಗಾಗಿ ರಿಜಿಸ್ಟ್ರ್ ಆಗುತ್ತೆ. ನಮ್ಮ ಸುಗುಣಕ್ಕನಿಗೆಲ್ಲ ವಿಷಯ ಗೊತ್ತಾಯ್ತಲ್ಲಪ್ಪ ಅನ್ನೋದು ಒಂದು ಭಯ ಆಗ್ಬಿಟ್ಟಿತ್ತು. ಹೆಂಗೋ ಏನೋ ಒಂದು ಹೇಳಿ ಋತುನಿಗೆ ಗೊತ್ತಾಗ್ಬಿಟ್ಟಿದೆ. ನಾನು ಫೋನ್ ಮಾಡಿದ ತಕ್ಷಣ ಸುಗುಣಕ್ಕ ಬೇರೆ ಇಲ್ಲೇ ಇದೆ ಅಂತ ಹೇಳಿದ್ನ, ಅವಳಿಗೆ ಫ್ಲ್ಯಾಶ್ ಆಗಿದೆ. ಹಾಂ, ಈ ರೀತಿ ಎಲ್ಲ ಏನೋ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದಾನೆ ಪ್ರವಿ ಅಂತೇಳಿ. ಅದಕ್ಕೆ ಅವಳು ಸ್ವಲ್ಪ ಹಂಗೆ ರಿವರ್ಸ್ ಗೇರ್ ಹಾಕಿದ್ಲು, ನಾನು ಸ್ವಲ್ಪ ರಿವರ್ಸ್ ಹಾಕ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ನಮ್ಮ ಸುಗುಣಕ್ಕನಿಗೆ ಗೊತ್ತಾಗದೇ ಇರೋ ಥರ ಮ್ಯಾನೇಜ್ ಮಾಡಿದ್ವಿ. ಹ್ಞೂ, ಮತ್ತು ನನಗಂತೂ ಭಯ ಆಗ್ಬಿಟ್ಟಿತ್ತು, ಇದು ಏನಪ್ಪ ಇದು, ಇವತ್ತು ಹೊರಟಿದ್ದೀವಿ, ಈಗ ಈಗಿನ ಕ್ಷಣಕ್ಕಾಗುತ್ತೆ ರಿಜಿಸ್ಟ್ರ್, ಇವತ್ತು ಹೊಲದ್ದು ಮನೆದು ಸೋಮವಾರ ದಿನ ರಿಜಿಸ್ಟ್ರ್ ಆಗುತ್ತೆ. ಅದಕ್ಕೆ ಇದೇನಪ್ಪ ಇದು ಹಿಂಗಾಯ್ತು ಅಂತ ಹೇಳಿ ತುಂಬ ಬೇಜಾರಾಗಿತ್ತು. ಹೆಂಗೋ ಸದ್ಯ ಹ್ಞೂ ನಮ್ಮ ಸುಗುಣಕ್ಕನಿಗೆ ಏನೋ ಒಂದು ಹೇಳಿ ಅವಳಿಗೆ ಬಚಾವ್ ಮಾಡಿದೆ. ಹ್ಞೂ, ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.